So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೋಗಿರೋಂಥ ಸ್ಪರ್ಧಿ ಶಿಶಿರ್ ಅವರು. ನೀವು ಪ್ರತಿ ಸೀಸನ್ ನೀವು ಅಬ್ಸರ್ವ್ ಮಾಡ್ಕೊ ಬಂದರೆ ಒಂದು ಶಾಕಿಂಗ್ ಎಲಿಮಿನೇಷನ್ ಆಗಿರುತ್ತೆ. ಸೊ ಆ ಶಾಕಿಂಗ್ ಎಲಿಮಿನೇಷನಲ್ಲಿ ಇವಾಗ ನಮ್ಮ ಶಿಶಿರ್ ಅವರು ಹೋಗಿದ್ದಾರೆ. ನನಗೆ ಪರ್ಸನಲಿ ತುಂಬ ಶಾಕ್ ಆಯಿತು. ಅದರಲ್ಲೂ ಕೂಡ ಈ ವಾರ ಅವ್ರು ಹೋಗುವಂಥ ವಾರ ಅಲ್ಲ ಅನ್ನೋದು ಮಾತ್ರ ನನ್ನ ವಾದ. ಮುಂದಿನ ವಾರಗಳಲ್ಲಿ ಹೋಗ್ತಾ ಇದ್ರೆ ಏನು ಕತೆ ಗೊತ್ತಿಲ್ಲ, ಆದರೆ ಈ ವಾರ ಚಾನ್ಸಸ್ ತುಂಬ ಕಡಿಮೆ ಇತ್ತು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಏನಪ್ಪ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ವಿಷಯ ನಡೀತು. ಆ್ಯಂಡ್ ಇಲ್ಲಿ ನನಗೆ ಶಿಶಿರ್ ಫಸ್ಟ್ ಎಂಟ್ರಿ ಆದಾಗ ನಂಗೆ ಅನ್ಸಿದ್ದೇನಪ್ಪ ಅಂದರೆ ಒಬ್ಬ ವಿನ್ನರ್ ಅಂತ ಅಂದ್ಕೊಂಡಿದ್ದೆ. ಬಟ್ ಅದೇ ರೀತಿ ಜರ್ನಿ ಹೋಯ್ತಾ ಬ್ರೋ ಅಂದರೆ ಇಲ್ಲ, ಆ ರೀತಿ ಹೋಗಲಿಲ್ಲ. ಇನ್ಫ್ಯಾಕ್ಟ್ ಅವ್ರು ಸ್ಟಾರ್ಟಿಂಗ್ ಬಂದಾಗ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಆಗಿತ್ತು, ಅವ್ರ ಸಪೋರ್ಟ್ ಕೂಡ ಅದೇ ರೀತಿ ಇತ್ತು. ನಾನು ಪೋಲ್ಗಳೆಲ್ಲ ಹಾಕ್ತಿದ್ದಲ್ಲ, ಅದರೆಲ್ಲದರಲ್ಲೂ ಕೂಡ ಹೈಯೆಸ್ಟ್ ತಗೋತಿದ್ದಂದರೆ ಇವರೇನೆ. ಹುಡುಗಿರಂತ ಬಂದಾಗ ಮೋಕ್ಷಿತ್ ಅವ್ರಿಗಿರ್ತಿತ್ತು, ಹುಡುಗರು ಅಂತ ಬಂದಾಗ ಶಿಶಿರ್ಗಿರ್ತಿತ್ತು ಸ್ಟಾರ್ಟಿಂಗ್ ಟೈಮಲ್ಲಿ. ಅದನ್ನು ನೋಡಿದಾಗ ಓಕೆ, ಇವ್ರಿಗೆ ಒಳ್ಳೆ ಫ್ಯಾನ್ ಬೇಸ್ ಇದೆ. ಆ್ಯಂಡ್ ಇವ್ರನ್ನ ತುಂಬ ಜನ ಕಂಪೇರ್ ಮಾಡ್ತಿದ್ದಾರಪ್ಪ ಅಂದರೆ ಕಾರ್ತಿಕ್ ಮಹೇಶ್ ಅವ್ರಿಗೆ. ಸೊ ಪಕ್ಕಾ ಒಳ್ಳೆ ಎಂಟರ್ಟೈನರ್, ಬೇರೆ ಒಳ್ಳೆ ಡ್ಯಾನ್ಸರು. ಸೊ ಇವರಿಂದ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದು ಒಂದು ಐಡಿಯಾ ಇತ್ತು, ಓಕೆನಾ. ಮತ್ತು ಚೆನ್ನಾಗೂ ಇದ್ದಾರೆ, ಜೊತೆಗೆ ಚೆನ್ನಾಗಿ ಎಲ್ಲರ ಜೊತೆ ಬೆರೀತಾರೆ. ಸೊ ಇದು ಅಡ್ವಾಂಟೇಜ್ ಕೂಡ ಆಗ್ಬೋದು. ಆ್ಯಂಡ್ ಕೋಪ ಮಾಡ್ಕೊಳ್ಳೋದು ಕೂಡ ನೋಡ್ತಿದ್ವಿ. ಸೊ ಅಲ್ಲೇ ಗೊತ್ತಾಗ್ತಿದ್ದು ಕಡಕ ಕೂಡ ಇದ್ದಾರೆ ಅಂತ. ಸೊ ಹಿಂಗಿರಬೇಕಾದ್ರೆ ಸೀಸನ್ ಹೋಗ್ತಾ ಹೋಗ್ತಾ ಎಲ್ಲೋ ಒಂದು ಕಡೆ ಸ್ವಲ್ಪ ಡೌನ್ ಆದರು. ಬಟ್ ಆದರೆ ಅವರ ಇಷ್ಟಪಡುವಂಥ ಸ್ಪರ್ಧಿಗಳು, ನಮ್ಮ ಶಿಷ್ಯವ್ರನ್ನ ಏನು ಇಷ್ಟಪಡ್ತಾರೆ ಅವ್ರ ಫ್ಯಾನ್ ಬೇಸ್ ಏನು ಕಡಿಮೆ ಆಗಿರಲಿಲ್ಲ. ಬಟ್ ಎಕ್ಸ್ಟ್ರಾ ಮಾಡ್ಕೊಳಕ್ಕಾಗಲಿಲ್ಲ ತುಂಬ ಜಾಸ್ತಿ. ಯಾಕಂದರೆ ಆ ರೀತಿ ಪರ್ಫಾರ್ಮೆನ್ಸ್ ಬಿಗ್ ಬಾಸ್ ಮನೇಲಿ ಬರಲಿಲ್ಲ. ಎಲ್ಲೋ ಒಂದು ಕಡೆ ಒಂದೇ ಗುಂಪಾಗ್ಬಿಟ್ರಾ ಅಥವಾ ಗುಂಪಾಗಿದ್ದಕ್ಕೆ ಹೆಚ್ಚಾಗಿ ಒಂದು ನಾವೆಲ್ಲ ಅರ್ಥ ಮಾಡ್ಕೋಬೇಕಾದೇನೆಂದರೆ ಪಾಪ ಅವ್ರಿಗೆ ಫಿಸಿಕಲಿ ಆಗ್ತಾ ಇರಲಿಲ್ಲ. ಅದನ್ನು ನಿನ್ನೆ ಅವ್ರು ಹೇಳ್ಕೊಂಡ್ರು, ನಿಮಗೆ ಸ್ಟೇಜ್ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಶೋರ್ಟ್ ಒಂಥರ ಡಿಸ್ಲೊಕೇಟ್ ಆಗುತ್ತೆ, ನಿಮ್ಗೆ ಗೊತ್ತಿರ್ಬೋದು ಟಾಸ್ಕಲ್ಲಿ. ಸೊ ಅಲ್ಲಿಂದನೇ ಇದೆಲ್ಲ ಶುರುವಾಗಿರುವಂಥದ್ದು. ಅಲ್ಲಿಂದ ಅವ್ರು ನೋವು ಅನುಭವಿಸ್ಕೊಂಡು ಎಷ್ಟು ದಿನ ಆಟ ಆಡಿದ್ದಾರೆ, ಆದರೂ ಕೂಡ ಎಷ್ಟು ಸಾಧ್ಯನೋ ಅಷ್ಟು ಹೇಳಿದ್ದಾರೆ. ನನಗೆ ಖುಷಿಯಾಗಿದ್ದೇನೆಂದರೆ ಇದನ್ನೇ ಇಟ್ಕೊಂಡು ಸುಮ್ಮನೆ ಸಿಂಪತಿಗೋಸ್ಕರ ಆಟ ಆಡಲಿಲ್ಲ ವ್ಯಕ್ತಿ. ಜಸ್ಟ್ ಅವ್ರ ಗೇಮ್ ಏನಿದೆ ಅವ್ರ ಗೇಮ್ ಮಾಡ್ಕೊಂಡು ಹೋದರು. ಬಟ್ ಕೊನೆಗೂ ಏನು ಅವ್ರು ಫಿಸಿಕಲಿ ಹೋಗ್ತಾರಿಲ್ಲ ಜಾಸ್ತಿ, ಯಾಕೆ ಫೋರ್ಸ್ ಮಾಡ್ತಾರಿಲ್ಲ ಅಥವಾ ಎಕ್ಸ್ಟ್ರಾ ಎಫರ್ಟ್ ಆಗ್ತಿಲ್ಲ ಅಂದರೆ ಇದೇ ಕಾರಣ. ಗೊತ್ತಿರುತ್ತೆ ಡಿಸ್ಲಾಕೇಟ್ ಆದವ್ರಿಗೆ ಅಥವಾ ಬಾಡಿ ಪೇನ್ ಇದ್ದವ್ರಿಗೆ ಅದ್ರದ್ದು ರಿಯಲ್ ವ್ಯಾಲ್ಯೂ ಅನ್ನೋ ಪೇನ್ ಏನು ಅಂತ ಗೊತ್ತಿರುತ್ತೆ. ಸೊ ಅದನ್ನು ಅರ್ಥ ಮಾಡ್ಕೋಬೋದು ನಾವು. ಆದರೂ ಕೂಡ ಎಲ್ಲೋ ಒಂದು ಕಡೆ ಇವ್ರಿಗೆ ಸ್ವಲ್ಪ ಎಫೆಕ್ಟ್ ಆಗಿದ್ದೆ ಈ ಗ್ರೂಪ್ ಅನ್ನೋಂಥದ್ದು. ಗ್ರೂಪಲ್ಲಿರೋ ತಪ್ಪಲ್ಲ, ಆದರೆ ಒಂದು ಕಡೆ ಇವ್ರಿಗೆ ಒಂದು ಪರ್ಫಾರ್ಮೆನ್ಸ್ ಕೂಡ ಬರೋಕ್ಕೆ ಕೊಡೋಕ್ಕಾಗ್ತಿಲ್ಲ, ಎಫರ್ಟ್ ಆಗೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಈ ಸೀಸನ್ ತುಂಬ ಟಾಸ್ಕ್ಗಳು ಕೂಡ ಕಡಿಮೆ ಇತ್ತು. ಆ ಟಾಸ್ಕ್ಗಳಲ್ಲಿ ಚಾನ್ಸ್ಗಳು ಕೊಡೋದು ಕೂಡ ಸಿಗೋದು ಕೂಡ ಕಡಿಮೆ ಇತ್ತು. ಸಿಕ್ಕಿದಂಥ ಚಾನ್ಸ್ಗಳಲ್ಲಿ ಇವ್ರು ಪರ್ಫಾರ್ಮೆನ್ಸ್ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಕೂಡ ಆಗ್ತಿತ್ತು. ಸೊ ಇದೆಲ್ಲ ಏನಾಯಿತು ಅಂದರೆ ಡಿಸ್ಅಡ್ವಾಂಟೇಜ್ ಆಗ್ತಾ ಶುರುವಾಯಿತು. ಇದೇ ಸೀಸನ್ನ ಅಕಸ್ಮಾತು ಬೇರೆ ನಮ್ಮ ಇವರು ಇವರಿದ್ರು ನೋಡಿ ಪರಮೇಶ್ ಗುಣ್ಕಲ್ಲು ಅವರೇನಾದರೂ ಇದು ಮಾಡಿದರೆ, ಡೈರೆಕ್ಟ್ ಮಾಡಿದರೆ ಖಂಡಿತವಾಗ್ಲೂ ಇವ್ರಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾಯಿದ್ರು. ಯಾಕಂದ್ರೆ ಅವ್ರ ಜೋಡಿಗಳನ್ನ ನೋಡ್ತಾರೆ ಮತ್ತು ಲವ್ ಸ್ಟೋರಿಗೆ ಒಂದು ಪ್ರಾಮುಖ್ಯತೆ ಕೊಡ್ತಾಯಿದ್ರು. ಇದ್ರ ಜೊತೆಗೆ ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಂತ ಒಂದು ಜಾಸ್ತಿ ಇದು ಕೊಡ್ತಾಯಿದ್ರು. ಬಟ್ ಇವಾಗ ಈ ಸೀಸನ್ ಏನಾಗಿದೆ, ಜಗಳ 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 ಇದೆ. ಸೊ ನಾಮಿನೇಷನ್ ಎರಡು ದಿನ ಆಗುತ್ತೆ, ಅದಾದಮೇಲೆ ಟಾಸ್ಕು, ಅದು ಕ್ಯಾಪ್ಟನ್ಸ್ ಟಾಸ್ಕು, ಅದನ್ನು ಎರಡು ದಿನ ಮೂರು ದಿನ ಮಾಡ್ತಾರೆ. ಅದಾದಮೇಲೆ ಕಳಪೆ ಉತ್ತಮ, ಇಷ್ಟೇ ಇರುವಂಥದ್ದು ಸೀಸನು. ಏನು ಮಾಡ್ತಾ ಇಲ್ಲ, ಓಕೆ, ನಾನು ಸುಮ್ಮನೆ ಏನೋ ಕಾಟಾಚಾರಕ್ಕೆ ಮಾಡೋ ರೀತಿ ಇದೆ. ಸೊ ಹಿಂಗಿರ್ಬೇಕಾದ್ರೆ ಅಲ್ಲಿರುವಂಥ ಸ್ಪರ್ಧಿಗಳ ಬಗ್ಗೆ ನಾವು ಯಾರೂ ತುಂಬ ನೆಗೆಟಿವ್ ಮಾತಾಡೋಕ್ಕಾಗಲ್ಲ. ಯಾಕಂದರೆ ಗೊತ್ತಿಲ್ಲ ಅಲ್ಲಿ ಯಾವುದನ್ನು ತೋರಿಸಿದ್ರೆ ಯಾವ್ದನ್ನು ತೋರಿಸ್ತಾರೆ ಅಂತಲೇ ಗೊತ್ತಿಲ್ಲ. ಈಗ ಈಗ ಹನುಮಂತಣ್ಣ ಏನಿದ್ದಾರೆ, ಧನುವಣ್ಣ ಏನಿದ್ದಾರೆ, ಇದೇ ಸೀ ಬಿ ಸೀಸನ್ ಬಿಟ್ಟು ಬೇರೆ ಸೀಸನ್ ಇದ್ದಿದ್ರು ಅಂದರೆ ಪಕ್ಕ ಅವ್ರಿಗೆ ಹೈಪ್ ಜಾಸ್ತಿ ಇರ್ತಿತ್ತು. ಯಾಕಂದರೆ ಆ ಥರ ಸೀನ್ಗಳು ಕ್ರಿಯೇಟ್ ಮಾಡ್ತಾರೋ, ಆ ಥರ ಟಾಸ್ಕ್ಗಳು ಕೊಡೋರು. ಸೊ ಡಿಪೆಂಡ್ ಆಗ್ತಾ ಹೋಗುತ್ತೆ. ಬಟ್ ಇಲ್ಲಿ ಶಿಶಿರ್ ಅವ್ರಿಗೆ ಒಂದು ಸ್ವಲ್ಪ ಡಿಸ್ಅಡ್ವಾಂಟೇಜ್ ಆಗಿದ್ದೆ ಏನಪ್ಪ ಅಂದರೆ ಐಶ್ವರ್ಯ ಜೊತೆ ಇದ್ದಂಥದ್ದು ಕೂಡ. ಅದನ್ನು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಅವ್ರ ಕಂಫರ್ಟ್ ಝೋನ್ ಇದ್ದರೂ ಅಷ್ಟೇ. ಅದೇ ಇಲ್ಲೇ ಬರಲಿವಲ್ಲ, ಈಗ ಅವ್ರನ್ನ ಒಂದು ಕಾರಣವಾಗಿ ಇಟ್ಕೊಂಡು ಮಾತಾಡಬೇಕಷ್ಟೇ. ಬಟ್ ಅದು ನಿಜವಾದ ಕಾರಣ ಕೂಡ ಆಗಲ್ಲ. ಫಿಸಿಕಲಿ ಆಗದಂತಿರೋದ್ರಿಂದ ಅವ್ರ ಕಡೆ ಪರ್ಫಾರ್ಮೆನ್ಸ್ ಕೊಡೋಕ್ಕಾಗಲ್ಲ. ಜೊತೆಗೆ ಈ ಸೀಸನ್ ಇರೋದ್ ರೀತಿ ನೋಡಿದಾಗ ಕೆಲವು ವಿಷಯಗಳನ್ನ ನಾವು ಅಕ್ಸೆಪ್ಟ್ ಮಾಡ್ಬೋದು. ಬಟ್ ನನಗೆ ಇವರು ವಿನ್ನರ್ ಆಗ್ತಾರೆ ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿಲ್ಲ. ನನಗೆ ಟಾಪ್ ಫೈವ್ಗೆ ಬರಬಹುದು, ಯಾಕಂದ್ರೆ ಫ್ಯಾನ್ ಬೇಸ್ ಚೆನ್ನಾಗಿದೆ ಅಂತ ಅನ್ಕೋತಿದ್ದೆ. ಈ ಪರ್ಫಾರ್ಮೆನ್ಸು ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಅಂಥದ್ದು ಕಾಣಿಸ್ತಿಲ್ಲ. ಸೊ ಹಾಗಾಗಿ ಅವ್ರು ಹೋಗ್ತಾರೆ ಅನ್ನೋದು ಗೊತ್ತಿತ್ತು, ಆದರೆ ಯಾವುದೇ ಕಾರಣಕ್ಕೂ ಈ ವಾರ ಹೋಗ್ತಾರೆ ಅಂತ ಅನ್ಕೊಂಡಿಲ್ಲ. ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ಈ ವಾರ ನೀವು ಅಬ್ಸರ್ವ್ ಮಾಡಿದ್ರೆ ಶಿಶಿರ್ ಅವರಲ್ಲಿ ಅವರೇ ಕೂಡ ಇದನ್ನು ಹೇಳ್ತಾರೆ, ಅವ್ರ ಬೆಸ್ಟ್ ವೀಕ್ ಕೂಡ ಆಗಿತ್ತು, ಕಮ್ ಬ್ಯಾಕ್ ಮಾಡಿದಂಥ ವೀಕ್ ಆಗಿದ್ದು. ಹಿಂಗಿರ್ಬೇಕಾದ್ರೆ ಈ ವಾರ ಕಳಿಸಿದಂಥ ರೀತಿ ನೋಡಿದಾಗ ನಿಜವಲ್ಲೂ ಶಾಕಿಂಗ್ ಆಗಿತ್ತು. ಯಾಕಂದರೆ ಶಾಕಿಂಗ್ ಎಲಿಮಿನೇಷನ್ ಮಾಡಿದಂಥದ್ದು ಪ್ರತಿ ಸೀಸನ್ ಹೇಗಾಗುತ್ತೆ ಅದೇ ರೀತಿ. ನೀವು ಅಬ್ಸರ್ವ್ ಮಾಡಿದ್ರೆ ಈ ವಾರ ತುಂಬ ಚೆನ್ನಾಗಿ ಟಾಸ್ಕ್ ಮಾಡ್ತಾರೆ, ಮಾತಾಡ್ತಾರೆ, ಅದ್ರ ಜೊತೆಗೆ ಮೇನ್ ಆಗಿ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಬೆರೀತಾರೆ. ಸೊ ಇದೆಲ್ಲ ನನಗೆ ತುಂಬ ಇಷ್ಟ ಆಗಿತ್ತು. ಈ ವಾರ ಬೇರೆ ಸ್ಪರ್ಧಿಗಳು ಕೂಡ ಸ್ವಲ್ಪ ಕಡಿಮೆ ಡೌನ್ ಇದ್ದರು. ಇನ್ಫ್ಯಾಕ್ಟ್ ಈಗ ಚೈತ್ರ ಕುಂದಾಪುರ ಆಗ್ಬೋದು, ಧನುವಣ್ಣ ಆಗ್ಬೋದು, ಇವ್ರಿಗಿಂತ ಇವ್ ಅವ್ರಿಗಿಂತ ಇವರು ಸ್ವಲ್ಪ ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಟ್ಟಿರು ಈ ವಾರ. ಜೊತೆಗೆ ವೋಟಿಂಗ್ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಚೈತ್ರ ಕುಂದಾಪುರ ಗೇಮನ್ನು ತೊಗೊಂಡಾಗ ಗೇಮಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ, ಅಂದರೆ ಗೆದ್ದಿಲ್ಲ. ಜೊತೆಗೆ ಒಂದಿಷ್ಟು ಗಲಾಟೆ ಕೂಡ ಮಾಡ್ಕೋತಾರೆ, ಅದಕ್ಕೆ ಮತ್ತು ಕಳಪೆ ತಪ್ಪಿಸ್ಕೋಬೇಕು ಅಂದ್ಬಿಟ್ಟು ಒಂದಿಷ್ಟು ವಿಷಯಗಳು ಕೂಡ ಆಗಿರುತ್ತೆ. ಅದನ್ನು ಅವರೇ ಎಕ್ಸ್ಪೋಸ್ ಮಾಡ್ಕೊಂಡ್ರು, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೆ. ಇನ್ನು ಧನುವಣ್ಣ ಅಂತ ಬಂದಾಗ ಎಲ್ಲ ಒಂದು ಕಡೆ ಎಲ್ಲ ರೀತಿ ಕೂಡ ಒಳ್ಳೆ ಒಳ್ಳೆ ವ್ಯಕ್ತಿ ಆದರೂ ಕೂಡ ಸ್ಟಿಲ್ ಏನೋ ಒಂದು ಕಡೆ ಮಿಸ್ ಆಗ್ತಿದೆ ಅಂದರೆ ಅವ್ರು ಒಂದು ಸ್ಟ್ಯಾಂಡ್ ತೊಗೋಬೇಕಾದ್ರೆ ತುಂಬ ಕನ್ಫ್ಯೂಷನ್ ಮಾಡ್ಕೋತಾರೆ. ಸೊ ಇಲ್ಲಿ ಟಿ ಆರ್ ಪಿ ಅಂತ ಬಂದರೆ ಪಕ್ಕ ಚೈತ್ರ ಅವ್ರನ್ನ ಉಳಿಸ್ಕೋತಾರೆ, ಇಲ್ಲಾಂದರೆ ಧನುವಣ್ಣನ ಉಳಿಸ್ಕೋತಾರೆ ಅಂತ ಅಂದ್ಕೊಂಡಿದ್ದೆ. ಚೈತ್ರ ಅವ್ರು ಹೋಗುವಂಥ ಸಾಧ್ಯತೆ ಇದೆ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಇಲ್ಲಿ ಇದೆರಡೂ ಆಗ ಆಗೋದು ಬಿಟ್ಬಿಡಿ, ಶಿಶಿರ್ ಅವ್ರನ್ನ ಎಲಿಮಿನೇಟ್ ಮಾಡಿದ್ದು ಶಾಕ್ ಆಯಿತು. ಅದರಲ್ಲೂ ಕೂಡ ಬಾಟಮಲ್ಲಿ ಇವ್ರು ಮೂರು ಜನದಲ್ಲಿ ಇದ್ದರು ಅಂತ ಅನ್ಕೊಳ್ಳೋಣ, ಬಾಟಮಲ್ಲಿ ಇದ್ದರೂ ಕೂಡ ಅಲ್ಲಿ ಇವರು ಇಬ್ಬರು ಸೇವ್ ಆಗಿ ಇವರು ಆಚೆ ಬಂದು ನೋಡಿದಾಗ ವಾವ್ ಅಂತ ಅನ್ನಿಸ್ತು ಅಷ್ಟೇ. ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ, ಅಕ್ಸೆಪ್ಟ್ ಮಾಡಬೇಕಾಗತ್ತೆ, ಅಕ್ಸೆಪ್ಟ್ ಮಾಡಿ ಮೂವ್ ಆಗಬೇಕಾಗತ್ತೆ. ಆ್ಯಂಡ್ ಇದ್ರ ಜೊತೆಗೆ ಇನ್ನೂ ಇನ್ನೊಂದಿಷ್ಟು ವಿಷಯಗಳಾಗಿದೆ. ಇದು ಒಂದು ಕಡೆ ಶಿಶಿರ್ ವಿಶಿಷ್ಟ ಬಿಡೋಣ. ಇದಾದಮೇಲೆ ಬಾಟಮ್ಗೆ ಕರ್ಕೊಬತ್ತಿರೋದು ಯಾರನ್ನಪ್ಪ ಅಂದರೆ ಭವ್ಯಗೌಡವ್ರನ್ನ ಏನೇ ತಗೊಬಂದಿರೋದು. ಅದು ವೋಟಿಂಗ್ ಪ್ರಕಾರ ಇಲ್ಲ, ಅದು ಇದು ಎಲ್ಲ ನಮಗೂ ಕೂಡ ಗೊತ್ತಿದೆ, ಸುದೀಪಣ್ಣ ಕೂಡ ಅದ್ರ ಬಗ್ಗೆ ಮಾತಾಡೋರು. ಆದರೆ ನಾನು ಹೇಳುವಂಥದ್ದು, ಈಗ ಭವ್ಯಗೌಡವ್ರನ್ನ ನೀವು ಈ ವಾರ ನೋಡ್ಕೊಬನ್ನಿ. ಈ ವಾರ ಆ ಸ್ಪರ್ಧಿ, ಒಬ್ಬ ಸ್ಪರ್ಧಿ ಕಂಡ ಹೆಸರುಗಳೆಲ್ಲ ಇಟ್ಕೋಬೇಡಿ, ಒಬ್ಬ ಸ್ಪರ್ಧಿ ಅಂದ್ಕೊಳ್ಳಿ ಅವ್ರನ್ನ, ಒಬ್ಬ ಕಂಟೆಸ್ಟೆಂಟು ಏನು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಟಾಸ್ಕ್ಗಳನ್ನ ಮಾಡಿದ್ದಾರೆ, ಆ್ಯಕ್ಟಿವ್ ಆಗಿದ್ದಾರೆ, ಎಲ್ಲರ ಜೊತೆ ಚೆನ್ನಾಗೂ ಇದ್ದಾರೆ. ಸೊ ಹಿಂಗಿರುವಂಥ ವ್ಯಕ್ತಿನ ನೀವು ಬಾಟಮ್ ತೊಗೊಬಂದರೆ, ಅದು ಕೂಡ ಅಷ್ಟು ಚೆನ್ನಾಗಿ ಒಂದು ಟಾಸ್ಕ್ನ ಮಾಡಿರುವಂಥ ವ್ಯಕ್ತಿನ ಕರ್ಕೊಬಂದರೆ ಆ ವ್ಯಕ್ತಿ ಕಾನ್ಫಿಡೆನ್ಸ್ ಲೆವೆಲ್ ಏನಾಗಬೇಡ ಅಂದರೆ ಇಲ್ಲಿ ನನಗೊಂದು ಅನಿಸಿರೋದೇನೆಂದರೆ ಒಂದು ಒಂದು ಎಚ್ಚರಿಕೆ ರೀತಿ ಕೂಡ ಕೊಡ್ಬೋದು, ಕೊಡ್ತಿರ್ಬೋದು. ಭವ್ಯಗೌಡವರೇ, ನೀವೇನು ಬರೀ ಟಾಸ್ಕ್ ಅಂತ ಕೂತಿದ್ದೀರಾ ಅದು ಆಗಲ್ಲ, ಬೇರೆ ರೀತಿಯೂ ಬೇಕು. ನೀವು ಟಾಪ್ ಫೈವ್ಗೆ ಎಂಟ್ರಿ ಕೊಡಬೇಕು ಅಂದರೆ ನೀವು ಇಲ್ಲಿಂದ ಚೇಂಜಸ್ ಆಗಲಿ ಮಾಡ್ಕೊಳ್ಳೇಬೇಕು. ಜಸ್ಟ್ ಒಬ್ಬರ ಜೊತೆ ಇದ್ದರೆ ಆಗಲ್ಲ, ಅಥವಾ ಹಿಂಗೆ ನೆರಳು ಅನ್ನೋದು ಮಾತು ಕೂಡ ಬರ್ತಿದೆ, ಇದೊಂಥರ ಇಂಡೈರೆಕ್ಟಾಗಿ ಹೇಳ್ದಂಗೆ ಕೂಡ ಆಗುತ್ತೆ, ಓಕೆನಾ. ಸೊ ನೀವು ಚೇಂಜಸ್ ಚೇಂಜಸ್ ಮಾಡ್ಕೋಬೇಕು ನಿಮ್ಮ ಆಟದಲ್ಲಿ ಅನ್ನೋ ಒಂದು ಎಚ್ಚರಿಕೆ ಕೂಡ ಆಗುತ್ತೆ. ಇಲ್ಲ ಅಂದರೆ ಒಂದು ಕಡೆ ಕುಗ್ಗಿಸುವಂಥ ಪ್ರಯತ್ನ ಕೂಡ ಆಗುತ್ತೆ. ಎರಡು ರೀತಿ ಕೂಡ ಯೋಚನೆ ಮಾಡ್ಬೋದು. ಸೊ ನನಗೆ ನಂಗೆ ಪರ್ಸನಲ್ ಅನ್ಸಿರೋದೇನೆಂದರೆ, ನೀವು ಅಬ್ಸರ್ವ್ ಮಾಡ್ಬೋದು, ಅನುಷನ್ನು ಕೂಡ ಲಾಸ್ಟ್ ಲಾಸ್ಟ್ ಕರ್ಕೊಬಂದರು, ಎಲಿಮಿನೇಟ್ ಮಾಡಿ ಕಳಿಸಿದ್ರು. ಧರ್ಮ ಅವ್ರನ್ನೂ ಕರ್ಕೊಬಂದರು, ಎಲಿಮಿನೇಟ್ ಮಾಡಿ ಕಳಿಸಿದ್ರು. ಅಂದರೆ ಅವರಿಬ್ಬರು ಕೂಡ ಬುದ್ಧಿವಾದ ಹೇಳ್ ಬುದ್ಧಿವಾದ ಹೇಳ್ತಾನೆ ಇದ್ರು ಸುದೀಪಣ್ಣ. ಇದಾದಮೇಲೆ ಶಿಶಿರ್ ಅವ್ರದ್ದಾಯಿತು, ಶಿಶಿರ್ನ ಕರ್ಕೊಬಂದರು, ಬುದ್ಧಿವಾದ ಹೇಳಿದ್ರು, ಆಚೆ ಕಳಿಸ್ರು. ಇವಾಗ ನೆಕ್ಸ್ಟು ನನ್ನ ಪ್ರಕಾರ ಭವ್ಯಗೌಡ ಅವರು ಆಚೆ ಬರುವಂಥ ಸಾಧ್ಯತೆ ಜಾಸ್ತಿ ಇದೆ ಅಂತ ನನಗೆ ಅನಿಸಿರುವಂಥದ್ದು. ಇದನ್ನೆಲ್ಲ ನೋಡಿದ್ರೆ ಕಂಟೆಸ್ಟೆಂಟ್ ತುಂಬ ಸ್ಟ್ರಾಂಗ್ ಇದ್ದಾರೆ, ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಯಾರು ಪ್ರಶ್ನೆ ಮಾಡ್ತೀರಾ ಏನು ಗುರು ಅವಳೇನು ದಬಾಕಿಲ್ಲ ಅನ್ನೋದಾದರೆ, ಗುರು ನಿಮ್ಮ ಸ್ಪರ್ಧೆಗಳು ಏನು ದಬಾಕಿಲ್ಲ ಅದನ್ನ ಇಟ್ಕೊಂಡು ನಾನು ವೀಡಿಯೋ ಮಾಡಬಲ್ಲೆ, ಅದನ್ನು ಮಾಡೋ ಹಂಗೆ ಮಾಡ್ಕೋಬೇಡಿ. Because ನನ್ನ ಕೈ ಎಷ್ಟು ಸಾಧ್ಯ ಅಷ್ಟು ಆನೆಸ್ಟ್ ಆಗಿದ್ದೀನಿ, ಖುಷಿ ಪಡಿ ಇರೋದನ್ನ ಹೇಳ್ತಿದ್ದೀನಿ ಅಂತ. ನೀವು ಈ ರೀತಿ ಹೋದರೆ ನಾನು ಆ ರೀತಿ ಬರ್ಬೋದು, ಬಟ್ ಅದೇನಾಗುತ್ತೆ ಅಂದರೆ ನಿಮ್ಮ ಸ್ಪರ್ಧೆ ಬಗ್ಗೆ ಸುಮ್ಮನೆ ನೀವೇ ನನ್ನ ಕಡೆಯಿಂದ ಏಟ್ ಮಾಡಿಸ್ದಂಗಾಗುತ್ತೆ. ಏಟ್ ಮಾಡೋಕೆ ನನಗೂ ಇಷ್ಟ ಇಲ್ಲ, ನಾನಿರೋ ವಿಷಯ ಹೇಳ್ತಿದ್ದೀನಿ. ಟಾಸ್ಕ್ ಅಂತ ಬಂದರೆ ಟಾಸ್ಕ್ ಕ್ವೀನ್ ಭವ್ಯಗೌಡ ಇಷ್ಟೆಲ್ಲ ಮಾಡ್ತಿರುವಂಥ ವ್ಯಕ್ತಿನ ಪದೇ ಪದೇ ನೀವು ಬಾಟಮ್ ತಗೊಬಂದರೆ ಖಂಡಿತವಾಗ್ಲೂ ಅದು ಮೆಂಟಲಿ ಕುಗ್ಸುವಂಥ ಕೆಲಸ ನಡೀತೆ. ಜಸ್ಟ್ ಇಮ್ಯಾಜಿನ್ ಗೈಸ್, ಇಲ್ಲಿ ಅನುಷಾ ಅವ್ರು ಒಂದ್ಸಲ ಬಾಟಮ್ಗೆ ಹೋಗ್ತಾರೆ, ಅವರು ಒಂದು ಸ್ವಲ್ಪ ಟ್ರಿಗರ್ ಆಗ್ತಾರೆ. ಇದೇ ರೀತಿ ನೋಡಿದಾಗ ಮೋಕ್ಷಿತ ಅವ್ರು ಬಾಟಮ್ಗೆ ಹೋಗ್ತಾರೆ, ಬಂದ ಮೇಲೆ ಎಷ್ಟೆಲ್ಲ ಚೇಂಜ್ ಮಾಡ್ಕೊಂಡ್ರೆ ನೋಡಿದ್ದೀರಾ, ಅವರೆಲ್ಲ ಎಷ್ಟು ಎಫೆಕ್ಟ್ ಅನುಭವಿಸಿದ್ದಾರೆ, ಏನಾಯ್ತು ಅವ್ರಿಗೆ ಅಂತ ನೀವೇ ಕೂಡ ಕಣ್ಣಾರೆ ನೋಡಿದ್ದೀರಾ. ಅದೇ ರೀತಿ ಕೂಡ ಭವ್ಯಗೌಡರು ಆಗುತ್ತೆ, ಬಟ್ ಅವ್ರು ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. ಇನ್ಫ್ಯಾಕ್ಟ್ ಅವ್ರು ಜಸ್ಟ್ ಗೇಮ್ ಕಡೆ ಮಾತ್ರ ಫೋಕಸ್ ಮಾಡ್ತಿದ್ದಾರೆ. ಸೊ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ನನಗೆ ಪರ್ಸನಲ್ ಅನ್ಸಿರುವಂಥದ್ದು ಇದೇ ಆಗ್ತಿರುವಂಥದ್ದು, ಒಂದು ಎಚ್ಚರಿಕೆ ಕೂಡ ಆಗಿರ್ಬೋದು, ಮುಂದೆ ನೀವು ಬೇರೆ ಥರ ಆಟ ಆಡಬೇಕಾಗುತ್ತೆ ಅನ್ನುವಂಥದ್ದು. ಇಲ್ಲ ಅಂದರೆ ಇನ್ನೇನೋ ಇನ್ನೊಂದು ವಾರ ಎರಡು ವಾರದಲ್ಲಿ ಅವ್ರನ್ನ ಕಳಿಸೋದು ಜಾಸ್ತಿ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಥರ ಹೋಯ್ತು ಅಂದರೆ ಗೌತಮಿ ಅವರು ಟಾಪ್ ಫೈವ್ಗೆ ಮತ್ತು ಮೋಕ್ಷಿತ್ ಅವರು ಟಾಪ್ ಫೈವ್ಗೆ ಎಂಟ್ರಿ ಕೊಡುವಂಥ ಸಾಧ್ಯತೆ ಇದೆ ಅಂತ ನನಗನ್ಸುತ್ತೆ. ಸೊ ಕಾದು ನೋಡೋಣ ಏನೇನು ಮಾಡ್ತಾರೆ ಏನು ಕತೆ ಅಂತ. ಒಟ್ಟಿನಲ್ಲಿ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತದೆ. ಇದರಲ್ಲಿ ಈ ವಿಷಯ ನೋಡಿದಾಗ ನಂಗೆ ಹಿಂಗೆ ಅನಿಸ್ತು, ಮತ್ತೆ ಮತ್ತೆ ಬಾಟಮ್ ತಗೊಬರೋಂಥದ್ದು, ಅಲ್ಲಿರುವಂಥ ಸ್ಪರ್ಧೆ ಅದು ಕೂಡ ಅಷ್ಟು ಚೆನ್ನಾಗಿ ಆಟ ಆಡ್ದಾಗ ತಗೊಬಂದು ಕುಣಿಸಿದಾಗ ಖಂಡಿತವಾಗ್ಲೂ ಆ ಸ್ಪರ್ಧೆಗೆ ತಲೆಯಲ್ಲಿ ತುಂಬ ತಲೆಯಲ್ಲಿ ಓಡ್ತಾ ಇರುತ್ತೆ, ಏನು ಮಾಡ್ತಿದ್ವಿ ಏನು ಕತೆ ಐಡಿಯಾ ಗೊತ್ತಿರಲ್ಲ. ಇವಾಗ ನಾನು ಮಾಡಿದ್ದೆ ತಪ್ಪ, ಹಂಗೆ ನಾನು ಗಲಾಟೆ ಮಾಡಬೇಕಾ, ಸುಮ್ಮನೆ ಕಿರ್ಚಾಡಬೇಕಾ, ಜಗಳ ಮಾಡಬೇಕಂತ ಬರುತ್ತೆ. ಎಗೇನ್ ಅವಾಗ ನಾವು ಏ ಇವ್ರು ಚೇಂಜ್ ಆದ್ರು ಅಂತ ನಾವೇ ಬೈಯಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಏನೋಪ್ಪ ವಿಚಿತ್ರ ಅಂತ ಅನಿಸುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಹಾನೆಸ್ಟಾಗಿ ಹೇಳಿ ಕಮೆಂಟ್ ಸೆಕ್ಷನಲ್ಲಿ, ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ಇದಾದಮೇಲೆ ಗೋಲ್ಡ್ ಸುರೇಶ್ ಅವ್ರ ಬಗ್ಗೆ ಒಂದು ವಿಷಯ ಬರ್ತಾ ಇದೆ. ಸೊ ತುಂಬ ಜನ ಕೇಳ್ತಿದ್ರಿ ಹೊರಗಡೆ ಏನಕ್ಕೆ ಹೋಗಿದ್ದಾರೆ ಅಂದರೆ ಅವ್ರ ತಂದೆದು ಏನೋ ಆಯಿತು ಅಂತ ಬಂತು, ಫೇಕ್ ನ್ಯೂಸ್ ಅದು. ಅವ್ರ ತಂದೆ ತುಂಬ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ, ದೇವ್ರ ದಯೆಯಿಂದ ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿರಲಿ ಅಪ್ಪಾಜಿ. ಅದಾದಮೇಲೆ ಇವಾಗ ಅವರೇ ಹೇಳಿರೋ ಪ್ರಕಾರ ನೋಡಿದ್ರೆ ಅವ್ರಿಗೇನೋ ಕಾಲು ನೋವು ಇರ್ಬೋದು, ಅದಕ್ಕೆ ಬಂದಿರ್ಬೋದು ಅಂತ ಹೇಳ್ತಾರೆ. ಅಂದರೆ ರೀಸನ್ ಏನಂತ ಅವ್ರಿಗೂ ಕೂಡ ಗೊತ್ತಿಲ್ಲ, ಅದೇನು ಫ್ಯಾಮಿಲಿ ವಿಷಯ ಅದೇನಂತ ಗೊತ್ತಿಲ್ಲ, ಸುಮ್ಮನೆ ಏನೋ ಡುಬಾಕ್ ಬಿಡ್ತಿದ್ದಾರೆ ಬಿಗ್ ಬಾಸ್ ಐಡಿಯಾ ಇಲ್ಲ. ಒಟ್ಟಿನಲ್ಲಿ ಗೋಲ್ಡ್ ಸುರೇಶ್ ಕೂಡ ಆಚೆ ಬಂದಿದ್ದಾರೆ, ಅವ್ರು ಹೋಗ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ, ಕಾದು ನೋಡಬೇಕು. ನೋಡೋಣ ಏನು ಪರ್ಸನಲ್ ವಿಷಯ ಏನು ಕತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಆಚೆ ಬಂದಿರೋದು ಕನ್ಫರ್ಮ್ ಆಗಿದೆ, ಅವ್ರು ಹೋಗ್ತಾರೆ ಇವತ್ತು. ಏನೇನು ಆಗುತ್ತೋ ಕಾಣೆ ಗುರು. ಒಟ್ಟಿನಲ್ಲಿ ಈ ಸೀಸನ್ ವಿಚಿತ್ರವಾಗಿ ಹೋಗ್ತಾ ಇದೆ. ಬಟ್ ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಸ್ಪರ್ಧೆ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು, ಅದಕ್ಕೆ ಪ್ರಿಪೇರ್ ಆಗಿರಿ. ಯಾವಾಗ ಯಾರು ಬೆ ಹೆಂಗೆ ಬೇಕಾದ್ರೂ ಕಳಿಸ್ಬೋದು ಬಿಗ್ ಬಾಸ್ ಅವರು. ವೋಟಿಂಗ್ ಗೀಟಿಂಗ್ ಅಂತ ಹೇಳ್ತಾರೆ, ಬಟ್ ವೋಟಿಂಗ್ ಪ್ರಕಾರನೇ ಹೋದರೆ ಇಲ್ಲ, ಖಂಡಿತವೂ ಇಲ್ಲ. ಅನುಷಾ ಕೂಡ ಆಗ್ಬೋದು, ಧರ್ಮ ಅವ್ರು ಆಗ್ಬೋದು, ಇವರೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ಕೊ ಬಂದಂಥ ಸ್ಪರ್ಧಿಗಳು. ಆ್ಯಂಡ್ ಅವ್ರಿಗೆಲ್ಲ ವೋಟಿಂಗ್ ತುಂಬ ಚೆನ್ನಾಗಿದೆ. ಆ ರೀತಿ ನೋಡಿದ್ರೆ ಮೋಕ್ಷಿತನ ಕಡೆ ಬರೋಂಗಿಲ್ಲ ಬಾಟಮ್ಗೆ, ತ್ರಿವಿಕ್ರಮ್ ಬರೋಂಗಿಲ್ಲ, ಮಂಜಣ್ಣ ಬಾಟಮ್ ಬರೋಂಗಿಲ್ಲ, ಮತ್ತು ಗೌತಮಿ ಇರು ಇವರು ಹೆಸರು ಭವ್ಯಗೌಡ ಬಾಟಮ್ ಬರೋಂಗಿಲ್ಲ. ಇವರೆಲ್ಲ ಬರ್ತಿದ್ದಾರೆ ಅಂದರೆ ಸಮ್ಟೈಮ್ಸ್ ಅನ್ಸುತ್ತೆ ಎಲ್ಲ ಒಂದು ಕಡೆ ಇವ್ರು ಇಷ್ಟ ಬಂದಂಗೆ ಆಟ ಆಡ್ತಿದ್ದಾರೆ. ಆ್ಯಂಡ್ ಸುದೀಪ್ ಅಣ್ಣ ಕೂಡ ಒಂದಿಷ್ಟು ಇಂಟರ್ವ್ಯೂ ಕೂಡ ಕೆಲವು ವಿಷಯಗಳು ಹೇಳಿದ್ದಾರೆ. ಸೊ ಅಲ್ಲೇ ಗೊತ್ತಾಗುತ್ತೆ ಒಂದಿಷ್ಟು ಅಸಮಾಧಾನ ಮತ್ತು ಒಂದಿಷ್ಟು ವಿಷಯಗಳು ಮಾಡ್ತಿರೋಂಥದ್ದು ಸರಿ ಇಲ್ಲ ಅಂತ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ನಿಮಗೆ ಇದ್ರ ಬಗ್ಗೆ ಏನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.